ಓಯ್,
ಓಯ್ ಓಯ್
ರಕ್ತಬೀಜ ದಾರಿ ತಪ್ಪಿ ಬಂದನೆ.
ಹೇಗೆ ಹೇಗೆ
ಶುಂಭನಲ್ಲಿ ಅಣತಿಯನ್ನು ಬೆಳೆದು ಕದಂಬ ವನಕ್ಕೆ ಹೋಗುತ್ತೇನೆ ಅಂತ ಬಂದದ್ದು. ಬಂದು ನೋಡಿದ್ರೆ ಕದಂಬ ವನದ ಹಾಗೆ ಕಾಣುವುದಿಲ್ಲಲ್ಲ. ಹಗಲು ಹೊತ್ತಿನಲ್ಲಿಯೂ ಸೂರ್ಯರಶ್ಮಿ ಇಲ್ಲಿಗೆ ಬರುವುದಿಲ್ಲ. ಈಗ ನೋಡಿದ್ರೆ ಕೋಟಿ ಸೂರ್ಯರ ಪ್ರಭೆ. ಯಾರು ಕದಂಬವನದಲ್ಲಿ ಬೆಳಕು ಸಂಯೋಜನೆ ಮಾಡಿದ್ದಾರೆ. ಅಲ್ಲಿ ನೋಡಿ, ಪರಸ್ಪರ ವೈರಭಾವದಿಂದ ಇರಬೇಕಾದ ಪ್ರಾಣಿಗಳು ಪರಸ್ಪರ ಸ್ನೇಹ ಭಾವದಲ್ಲಿ. ಅಂದು ಹುಲಿಯೊಂದು ಜಿಂಕೆಯ ಮೈಯನ್ನು ನೇವರಿಸುತ್ತಿದೆ. ಇಲ್ಲಿ ಆನೆ ಮತ್ತು ಸಿಂಹ ಆಟವಾಡುತ್ತಿದೆ. ಅಲ್ಲಿ ನೋಡಿ, ಹೆಡೆ ಹೆತ್ತಿದ ಸರ್ಪ, ಆ ಸರ್ಪದ ಹೆಡೆಯ ಕೆಳಗೆ ಮಂಡೂಕವನ್ನು ವಿಶ್ರಾಂತಿಯನ್ನು ಪಡೆಯುತ್ತಿದೆ. ಇಲ್ಲಿರುವಂತಹ ಆನೆ ಗೀಳಿರುವುದಿಲ್ಲ, ಸಿಂಹ ಗರ್ಜಿಸುವುದಿಲ್ಲ. ಇಲ್ಲಿರುವ ಮುಳ್ಳಿನ ಮರದಲ್ಲಿಯೂ ಹೂವು ಅರಳಿದೆ. ಆದರೆ ಶುಂಭಿನ ಶುಂಭನ ಮನಸ್ಸಿನಲ್ಲಿರುವಂತಹ ಮುಳ್ಳು ಹೋಗಲಿಲ್ಲಲ್ಲ. ಯಾಕೆ ಹೀಗೆ? ಇದು ಒಳ್ಳೆ ಕಥೆ ಆಯ್ತಲ್ಲ. ಶುಂಭನ ಮುಂದೆ ತರುಣಿಯಲ್ಲವಳ ಆದಿಮಾಯೆ ಅಂತ ನಾನು ಹೇಳಿದ್ದು. ಇಲ್ಲಿಗೆ ಬಂದಾಗ ನನ್ನ ಮನಸ್ಸಿಗೆ ಮೌಢ್ಯ ಆವರಿಸಿತ. ದೇವಿ ನೆಲೆಯಾದ ದೇವಿಪುರ ಇದು. ದೇವಿಪುರದಲ್ಲಿ ಇಂತಹ ವ್ಯತ್ಯಾಸಗಳು ಇರುವುದಕ್ಕೆ ಸಾಧ್ಯವೇ? ಅವಳಿರುವ ಜಾಗದಲ್ಲಿ ಎಲ್ಲವೂ ಕೂಡ ಸಾತ್ವಿಕ ಸ್ವಭಾವವೇ ಇರಬೇಕು. ಹಾಗಿದ್ರೆ ಅವಳೊಮ್ಮೆ ನೋಡಬೇಕಲ್ಲ. ಆ ಸುಗ್ರೀವ ಕಂಡಂತಹ ಮಹಾದೇವಿಯನ್ನು ನನಗೂ ಒಮ್ಮೆ ನೋಡಬೇಕು. ಕೇಳಿಸ್ತಾ ಇದೆಯಲ್ಲ ಸಂಗೀತಧಾರೆ, ಅದನ್ನೇ ಹಿಡಿದು ಮುಂದುವರಿತೇನೆ.
ನೋಡಿದನು ಕಲಿರಕ್ತಬೀಜನು, ನೋಡಿದನು ಕಲಿರಕ್ತಬೀಜನು, ಗಾಢ ಗರ್ಭದಿ ಕುಳಿತ ಶಿವೆಯನು, ಗಾಢ ಗರ್ಭದಿ ಕುಳಿತ ಶಿವೆಯನು ನೋಡಿದನು, ಆಡಿದನು ತನ್ನೊಳಗೆ, ಆಡಿದನು ತನ್ನೊಳಗೆ, ಇವಳನು ತಿಳಿಯದಿನಿತಾತೆ, ಇವಳನು ತಿಳಿಯದಿನಿತಾತೆ.
ಹೇಗೆ ಶಿವನ
ಮಾಡಲೇ ನಿನ್ನ ಕಟ ಶುಂಭನ ಕೂಡೆ ಆಶಯಗೈದು ಬಂದಿಗೆ ಮಾಡಲೇ ನಿನ್ನ ಕಟ
ಅಕಟ
ಶುಂಭನ ಕೂಡೆ ಆಶಯಗೈದು ಬಂದಿಗೆ ಬಂದಿಗೆ ಬಂದಿಗೆ. ಕೇಳು ಇವಳಿ ಬದ್ಧ, ಕೇಳು ಇವಳಿ ಬದ್ಧ, ಆದರೂ ನುಡಿಸಿದದೆ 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 ನಿರುತ. ನೋಡಿದನು Kali rakthabeejanu ಗಾಢ ಗರುವದಿ ಕುಳಿತ ಶಿವೆಯನು nodidanu ಆಡಿದನು ಆಡಿದನು ಜಯ ಜಯ
ಜಯ ಜಯ
ಜಯ ಜಯ ಜಯ ಜಯ ಜಯ ಜಯ ಜಯ ಜಯ ಜಯ ಜಯ ಜಯ ಜಯ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಜಯ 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 ಜಯ.
ಆಹಾ, ನೋಡಿದೆ ನೋಡಿದೆ, ಕಣ್ದನಿಯೇ ನೋಡಿದೆ, ಮನದನಿಯೇ.
ನೋಡಿದೆ. ಸಾವಿರ ಸಾವಿರ ಸಂಖ್ಯೆಯಲ್ಲಿ ಪಟು ಭಟರನ್ನು ಸೇರಿಸಿಕೊಂಡು ಈ ಕದಂಬ ವಾಸಿನಿಯನ್ನು ಎಳ್ಕೊಂಡುವುದಕ್ಕಾಗಿ ಎಳ್ಕೊಂಡು ಹೋಗುವುದಕ್ಕೆ ಬಂದವ ನಾನು. ಇವಳನ್ನು ನೋಡಿದ್ರೆ ತಡ, ನಾನು ಯಾಕೆ ಬಂದಿದ್ದೇನೆ ಅನ್ನುವುದೇ ನನಗೆ ಮರ್ತು ಹೋಯ್ತಲ್ಲ. ಹಾ, ಒಂದು ರೀತಿಯಲ್ಲಿ ಶುಂಭನಿಗೆ ನಾನು ಋಣಿಯಾದೆ. ತನುಜೇಶನಾದಂತಹ ಶುಂಭ ರಕ್ತ ಬೀಜನನ್ನು ಕಳುಹಿಸಿಕೊಡದೇ ಇರ್ತಿದ್ರೆ ಈ ನಿಗಮಾಗಮಗಳಿಗೆ ಅತೀತಳು ವೇದಾದಿ ಒಂದೆಳು ಆದಂತಹ ಮಹಾದೇವಿಯನ್ನು ನೋಡುವಂತಹ ಭಾಗ್ಯ ನನಗೆ ಸಿಗುವುದಕ್ಕೆ ಸಾಧ್ಯ ಇತ್ತೆ. ಎಷ್ಟೋ ಮಂದಿ ಋಷಿಗಳು ಇವಳನ್ನು ಕಾಣಬೇಕು ಅಂತ ಸಾವಿರ ಸಾವಿರ ವರ್ಷ ತಪಸ್ಸನ್ನು ಮಾಡಿದರು, ಕಾಣುವುದಕ್ಕೆ ಸಾಧ್ಯವಿಲ್ಲದೆ ನೇತಿ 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 ಎಂಬ ಹಾಗೆ ವಿರಕ್ತರಾಗಿ ಹೇಳಿದ್ರಂತೆ. ಆದ್ರೆ ನಾನು ಕಂಡೆನಲ್ಲ, ನೋಡಿದನು ಕಲಿ ರಕ್ತ ಬೀಜ. ರಕ್ತ ಬೀಜ ಕಲಿ ಅಂತ ಹೇಳುವುದಲ್ಲ, ನನ್ನನ್ನು ನೋಡಿದ ದೇವಿ ಹೇಳುದು ನೋಡಿ ಇದನ್ನು ಕಲಿ ರಕ್ತ ಬೀಜ, ನೀನು ಕಲ್ತದ್ದು ಕಡಿಮೆ ಆಯ್ತು, ಇನ್ನೂ ಸ್ವಲ್ಪ ಕಲೀಲಿಕ್ಕುಂಟು ಅಂತ. ನಾವಿನ್ನು ಕಲಿಯುವುದೆಂತದ್ದು? ಇಲ್ಲಿರುವಂತಹ ಎಲ್ಲ ವಿಷಯವನ್ನು ನೋಡಿದಾಗ ಅರ್ಥ ಆಗುವುದಿಲ್ವೇ? ಧೂಮ್ರಾಕ್ಷರ ಭಸ್ಮ, ಚಂಡಮುಂಡರ ರುಂಡ, ಇದನ್ನೆಲ್ಲ ಕಂಡಾಗ ಇವಳು ಏನು ಅನ್ನುವುದನ್ನು ಕಲಿಯದೇ ಇದ್ದಂತಹ ಹೆಡ್ಡನೋ ನಾನು. ಅಪ್ಪ ನೋಡಿದೆ ಚಿನ್ನದ ಉಯ್ಯಾಲೆ, ಅದು ಎಲ್ಲಿಂದ ಬರ್ತದೆ ಎಲ್ಲಿಗೆ ಹೋಗುತ್ತದೆ ಅಂತ ಗೊತ್ತಾಗುವುದಿಲ್ಲ. ಹಾದಿ ಸ್ವರ್ಗಕ್ಕೆ ಹೋಗುತ್ತದೆ, ಪಾತಾಳಕ್ಕೆ ಇಳಿಯುತ್ತದೆ. ಕೈಯಲ್ಲಿ ಮೂರು ಮನೆಯ ಆಯುಧ, ಮೂರು ಕಣ್ಣು. ಏನಿದರ ಅರ್ಥ? ಭೂ ವ್ಯೋಮ ಪಾತಾಳ, ಬ್ರಹ್ಮ ವಿಷ್ಣು ಮಹೇಶ್ವರ, ಮೂರು ಲೋಕವನ್ನೇ ಗೆಲ್ಲುವಂತಹ ಸಮರ್ಥಳು ನಾನು ಎಂಬ ಹಾಗೆ ಹೇಳ್ತಾ ಇದ್ದಾಳೆ. ಇವಳಿಗೆ ಇಂತಹ ಚಿನ್ನದ ಉಯ್ಯಾಲೆಯನ್ನು ಕಟ್ಟಿಕೊಟ್ಟದ್ದು ಯಾರಪ್ಪ? ನಾವು ಯೋಚನೆ ಮಾಡಬೇಕು ಅಂತ ಇಲ್ಲ. ಭಾಗವತೋತ್ತಮರು ಹೇಳ್ತಾರಲ್ಲ, ಯಾದೇವಿ ಸರ್ವಭೂತೇಶು ಮಾತೃರೂಪೇಣ ಸಂಸ್ಥಿತ, ಯಾದೇವಿ ಸರ್ವಭೂತೇಶು ಜ್ಞಾನರೂಪೇಣ ಸಂಸ್ಥಿತ, ಯಾದೇವಿ ಸರ್ವಭೂತೇಶು ಲಕ್ಷ್ಮೀ ರೂಪೇಣ ಸಂಸ್ಥಿತ. ನಮಸ್ತಸ್ತೈ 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 ನಮೋ ನಮಃ. ನಮಗೆ ಲಕ್ಷ್ಮಿಯಾಗಿ ಸಂಪತ್ತನ್ನು, ಶಾರದೆಯಾಗಿ ಜ್ಞಾನವನ್ನು, ಶಕ್ತಿಯಾಗಿ ನಮಗೆ ಬಲವನ್ನು ಕೊಡುವಂತಹ ಇವಳಿಗೆ ನಾವು ಕೊಡಬೇಕು ಅಂತ ಇಲ್ಲ. ಹೋಗಿ ಅವಳ ಕಾಲಿಗೆ ಬಿದ್ದೆ, ಬಿದ್ದು ಮುಖವನ್ನು ನೋಡ್ತೇನೆ, ಅವಳ ಮುಖದಲ್ಲಿ ಶೀತಲವಾದ ಚಂದ್ರ ಕಾಂತಿ ಕಾಣುತ್ತದೆ. ಏನಿದರ ಅರ್ಥ? ಕಾಲಿಗೆ ಬಿದ್ದವರಿಗೆ ನಾನು ತಂಪನ್ನು ಕೊಡುವವಳು ಅಂತ. ಅರೆ ಕ್ಷಣ ಬದಲಾಯಿತು, ಕೋಟಿ ಸೂರ್ಯದ ಪ್ರಭೆ. ಇದರರ್ಥ ಏನು? ಮುನಿದು ನಿಂತವರನ್ನು ನಾನು ಸುಟ್ಟು ಬಿಡ್ತೇನೆ. ಎಂತಹ ಭವ್ಯ ತೇಜಸ್ಸನ್ನು ಹೊಂದಿದವ ರಕ್ತಬೀಜ, ಇವಳ ಮುಂದೆ ನಮ್ಮ ತೇಜಸ್ಸು ಕಾಣುವುದೇ ಇಲ್ಲ. ನಾನಂತ ಏನು? ಇವಳ ಮುಂದೆ ಸೂರ್ಯನು ಬೆಳಗಲಾರ, ಚಂದ್ರನು ಪ್ರಕಾಶಿಸಲಾರ, ನಕ್ಷತ್ರಗಳು ಬೆಳಗುವುದಕ್ಕಿಲ್ಲ. ಯಾಕೆಂದ್ರೆ ಸೂರ್ಯ ಚಂದ್ರ ನಕ್ಷತ್ರಗಳು ಅದು ಇವಳ ಸನ್ನಿಧಿಯಲ್ಲಿದೆ, ಇವಳೇ ಅದಕ್ಕೆಲ್ಲ ಕಾರಣರಾಗಿದ್ದಾಳೆ. ಹಾಗಿರುವಾಗ ನಾವೆಲ್ಲ ಏನು ಮಾಡುವುದಕ್ಕೂ ಇಲ್ಲ. ಆದರೆ ಏನು ಮಾಡುವ? ಶುಂಭನ ಮೂಳೆ ಭಾಷೆಯನ್ನು ಒರೆದು ಬಂದಿದೆ, ಕೇಡು ಇವಳಿ ಬದ್ಧ. ಆದರೂ ನಮ್ಮವರನ್ನು ಉಳಿಸುವುದಕ್ಕೆ ಪ್ರಯತ್ನ ಮಾಡಬೇಕು. ಭಕ್ತಿಗೆ ಉಳಿತಾಳಂತೆ ತಾಯಿ, ಭಕ್ತಿ ಭಾವದಿಂದ ಮಾತಾಡಿದ್ದೇನೆ.
ಏನಾಂಗಲಿ ಭಕ್ರೆ ನಿಭವತೆ ನೀನೆಲೆಗೆ ಏನಾಗ ನಿಭವತೆ ಏನಾಗ ನಿಭವತೆ ನೀನೆಲೆಗೆ ಆ ಆ ಆ ಶುಂಭದಾನವ ಬಯಸಿದರೆ ಶುಂಭದಾನವ ಬಯಸಿದರೆ ಸಾನುರಾಗದಿ ವರಿಸದೆ ಸಾನುರಾಗದಿ ವರಿಸದೆ ಶೌರ್ಯವಿಲ್ಲದೆ ಚೂಡಿಯ ಬಯಸಿದೆಯ ಸಾನುರಾಗದಿ ವರಿಸದೆ ಶೌರ್ಯವಿಲ್ಲದೆ ಚೂಡಿಯ ಬಯಸಿದರೆ ಅಮ್ಮ ಏನಾಗದಿ ಭವನ ನೀನೆನಗೆ ಶುಂಭದಾನವ ಬಯಸಿದರೆ ಆ ಆ ಆ ಆ ಆ
ಜಯ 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 ಜಯ. ಓ ಜಗನ್ಮಾತೆ ಆದಿಮಾಯೆ ಪ್ರಣವ ಸ್ವರೂಪಿಣಿ, ಇದೋ ನಿನ್ನ ಪವಿತ್ರ ಪಾದಗಳಿಗೆ ರಕ್ತಬೀಜನ ಪ್ರಣಾಮಗಳು.
ಎದ್ದೇಳು.
ಶುಂಭನ ಮಾತ್ಯ ನಾನು.
ಆ
ಚಂಡಮುಂಡರು ಬೇಟೆಗೆ ಬಂದವರು ನಿನ್ನನ್ನು ನೋಡಿದ್ರಂತೆ.
ಆ
ಸಂಧಾನಕ್ಕೆ ಸುಗ್ರೀವ ಬಂದ, ಸಂಧಾನ ಮುರಿಯಿತು. ಧೂಮ್ರಾಕ್ಷನ ಸಾವು, ಚಂಡಮುಂಡರ ಅಳಿವಾಯಿತು. ಆಮೇಲೆ ಶುಂಭ ದಾನವ ನನ್ನನ್ನು ಕಳುಹಿಸಿಕೊಟ್ಟದ್ದು. ನಾನು ಅವರ ಹಾಗಲ್ಲ, ಭಯ ಹುಟ್ಟಿಸುವುದಕ್ಕೆ ಬಂದ ಭಯೋತ್ಪಾದಕನಲ್ಲ.
ಆಹಾ
ಭಕ್ತಿ ಭಾವದಿಂದ ನಿನ್ನ ಒಲಿಸಿ ಕರೆದುಕೊಂಡು ಹೋಗಬೇಕು ಅಂತ ನಾನು ಬಂದಿದ್ದೇನೆ. ದಾನವರಲ್ಲಿಯೂ ರಕ್ಕಸರಲ್ಲಿಯೂ ಭಕ್ತಿ ಉಂಟು, ಭಾವನೆ ಉಂಟು. ಹಾಗಾಗಿ ಭಕ್ತಿ ಮಾಡಿದ್ರೆ ಅಪರಾಧ ಅಲ್ಲ. ಅಮ್ಮ, ನಿನ್ನನ್ನು ನೋಡಿದ ತಾಯಿ ನಾನು ಬಹಳ ಸೌಂದರ್ಯವತಿ ನೀನು, ಚಂದ್ರಕಾಂತಿ ನಿನ್ನ ಮುಖದಲ್ಲಿ ಕಾಣ್ತಾ ಉಂಟು. ಏನಾಂಕ ನಿಭವಕ್ತ್ರೆ, ಹೃದಯದಲ್ಲಿ ಶೃಂಗಾರದ ರಸವೇ ಬತ್ತಿ ಹೋದವನಿಗೂ ನಿನ್ನನ್ನು ಕಂಡಾಗ ಮತ್ತೊಮ್ಮೆ ಶೃಂಗಾರ ಹುಟ್ಟಬೇಕು, ಅಷ್ಟು ಚಂದದವಳು. ಒಂದು ವೇಳೆ ನೀನು ಮಹಾತ್ಮನೇ ಹಾಗಿದ್ರೆ ನಿನಗೆ ಈ ರೂಪ ಬೇಕಾ ತಾಯಿ? ನೀನು ಅನಂತಳು ಅಲ್ವಾ? ನಿನಗೆ ಹುಟ್ಟಿಲ್ಲ, ಬಾಲ್ಯ ಇಲ್ಲ, ಯೌವನ ಇಲ್ಲ, ಕೌಮಾರ ಇಲ್ಲ, ವೃದ್ಧಾಪ್ಯ ಇಲ್ಲ, ಯಾವುದೇ ಇಲ್ಲದಂತಹ ಅನಂತಳಾದಂತಹ ನಿನಗೆ ಈ ರೂಪ ಯಾಕೆ? ನಮ್ಮನ್ನು ಮೋಹಿಸಿ ಕೊಲ್ಲುವುದಕ್ಕಾಗಿಯೇ ನೀನು ಈ ರೂಪವನ್ನು ತಾಳಿ ಬಂದವಳು. ಹಾಗೆ ನಿನಗೆ ರೂಪ ಬೇಕಾ? ಒಂದು ವೇಳೆ ನೀನಾದೇ ಹೌದು ಅಂತಾದ್ರೆ ನಮ್ಮದು ಸುದ್ದಿ ಇಲ್ಲ. ಅದಲ್ಲ, ನೀನು ಅನಂತಳಲ್ಲ, ಸಾಮಾನ್ಯ ಹೆಣ್ಣು ಅಂತಾದ್ರೆ ನಿನಗೆ ಕೊಡುವಂತಹ ಮಿತಿ ಎಷ್ಟು? ಕದಂಬವನದಲ್ಲಿರುವಂತಹ ಒಬ್ಬಳಾಕೆ ಹೆಣ್ಣು. ಆ ಮಿತಿಯಲ್ಲಿ ಆಲೋಚನೆ ಮಾಡಿದರೆ ಧನುಜೇಶನಾದಂತಹ ಶುಂಭ ನಿಮಗಿಂತ ಯಾವುದರಲ್ಲಿಯೂ ಕಡಿಮೆ ಇಲ್ಲ. ಪೃಥ್ವಿ, ಆಪ, ತೇಜ, ವಾಯು, ಆಕಾಶ ಈ ಪಂಚಭೂತಗಳಲ್ಲಿ ನಾಲ್ಕು ಈಗಾಗಲೇ ಶುಂಭನ ಆಳ್ವಿಕೆಯಲ್ಲಿ ಉಂಟು. ಅಗ್ನಿ, ವಾಯು, ವರುಣ, ಭೂಮಿ, ನಾಲ್ಕು ತತ್ವವನ್ನು ಗೆದ್ದಿದ್ದಾನೆ. ಆಕಾಶ ತತ್ವ ಒಂದು ಬಾಕಿ ಉಂಟು.
ಓಹೋ,
ನೀನು ವರಿಸಿದ್ರೆ ಆಕಾಶ ತತ್ವವು ಅವನ ಜೊತೆ ಸೇರ್ತದೆ. ಶುಂಭ ಎಲ್ಲಿಯವರೆಗೆ ಬೆಳೆದಿದ್ದಾನೆ ಗೊತ್ತುಂಟ?
ಎಲ್ಲಿವರೆಗೆ?
ದೇವತೆಗಳ ಒಟ್ಟಿಗೆ ಕುಳಿತು ಹವಿರ್ಭೋಜನವನ್ನು ಮಾಡ್ತಾನೆ.
ಹಾ
ಮೊನ್ನೆ ಮೊನ್ನೆ ಅಗ್ನಿದೇವನೇ ಬಟ್ಟೆ ಕೊಟ್ಟಿದ್ದಾನೆ. ಶುಂಭನ ಜೀವನದ ಬಟ್ಟೆ ಎಲ್ಲಿಗೆ ಮುಟ್ಟಿದೆ ನೋಡು. ವನಿತೆ, ಲತೆ, ಆ ಬಳಿಕ ನೀನು. ಇವೆಲ್ಲ ಈ ಲತೆ ಅನ್ನುವುದೆಲ್ಲ ಒಬ್ಬಂಟಿಗಳಾಗಿರಬಾರ್ದು, ಯಾರಿಗಾದ್ರೂ ಆಶಯ ಬೇಕು. ಹಾಗಾಗಿ ಹೇಳುವುದು, ಈ ಲತೆ ಸೇರಬೇಕಾದದ್ದು ಶುಂಭ ಅನ್ನುವಂತಹ ಮಾಮರಕ್ಕೆ. ಆದ್ದರಿಂದಲೇ ಕರ್ಕೊಂಡು ಹೋಗುವುದಕ್ಕೆ ಬಂದಿದ್ದೇನೆ. ಚಿನ್ನದ ಪಲ್ಲಂಕಿ ನಾನೇ ಹೆಗಲು ಕೊಡ್ತೇನೆ. ಉಯ್ಯಾಲೆಯನ್ನು ಬಿಟ್ಟು ಒಲಿದು ನಲಿದು ಇಳಿದು
ಪಲ್ಲಕ್ಕಿಯಲ್ಲಿ ಕುಳಿತರೆ ಭಾರವಾದೀತೋ ಹೇಗೆ?
ನೋಡುವ. ನೀನು ಶಕ್ತಿ ಕೊಟ್ಟರೆ ಹೊರ್ತೇನೆ ಈ ಸಲ.
ರಕ್ತ ಬೀಜ.
ನಿನ್ನ ಶಕ್ತಿ ಒಂದು ಅನುಗ್ರಹ ಬೇಕು, ಇಲ್ಲದ್ರೆ ಬಹಳ ಕಷ್ಟ ಉಂಟು ಈಗಲೇ.
ಶುಂಭನ ಅಮಾತ್ಯ ಶುಂಭನ ಅಮಾತ್ಯನಾದಂತಹ ನೀನು ನೆರಹಿಸುತ್ತಲೇ ಕೋಟಿ ದೈತ್ಯರ ಹರಿಸಿ ಶಸ್ತ್ರಾಸ್ತ್ರಗಳನ್ನು ಬಂದು ಭಕ್ತಿಯನ್ನೇ ಪ್ರದರ್ಶಿಸುವುದಕ್ಕೆ ಮುಂದಾದೆಯಲ್ಲ.
ಹ ಹ ಹಾ ಹೌದು.
ನಿನ್ನನ್ನು ಹುಂಬನೆನ್ನಲೋ ಪ್ರಾಜ್ಞನೆನ್ನಲೋ ಎನ್ನುವುದು ಅರ್ಥವಾಗುತ್ತಾ ಇಲ್ಲ.
ದಾನವ ಶುಂಭನ ಮಂತ್ರಿ ಹುಂಬನಾಗುವುದಕ್ಕುಂಟ ತಾಯಿ?
ಹ್ಮ್ ನೀನೇ ಆಡುವುದಕ್ಕೆ ತೊಡಗಿದೆ ಶುಂಭನಿಗೆ ಸತಿಯಾಗಿ ಬರಬೇಕು ಎನ್ನುವ ಹಾಗೆ.
ಖಂಡಿತ ಹುಂಬನಲ್ಲ. ಹ ಲತೆಯಾದ ನೀನು ಸತಿಯಾಗಬೇಕು.
ಹೂವಿನ ಬಳ್ಳಿ ಒಂದು ಮಾಮರವನ್ನೇ ಆಸರೆಯಾಗಿಯೇ ಪಡೆಯಬೇಕೇ ಹೊರತು ಹೊಂಗಾರೆಯ ಮರವನ್ನಲ್ವಲ್ಲ ರಕ್ತ ಬೀಜ.
ಹ ಹ ಅಂದ್ರೆ ಶುಂಭ ಹೊಂಗಾರೆಯ ಮರ ಅಂತ ಹೇಳುದಾ?
ಹೌದು.
ಅದು ಖಂಡಿತ ಅಲ್ಲ.
ಯಾಕೆ?
ಅದು ನಮ್ಮ ವಿರೋಧ ಪಕ್ಷದವರು ಹೇಳುವುದು.
ಏನು?
ಶುಂಭ ಯಾರು ಗೊತ್ತಾ ನಿನಗೆ?
ಯಾರು?
ಅವ ಶ್ರೀಗಂಧದ ವೃಕ್ಷ.
ಹಾ, ಶ್ರೀಗಂಧದ ವೃಕ್ಷವಾದರೂ ಏನಾಯಿತು? ನೀರಿಗೆ ಬಿದ್ದ ಬಳಿಕ ಯಾವ ಪ್ರಯೋಜನವೂ ಇಲ್ಲವಲ್ಲ.
ಹ ನೀರಿಗೆ ಬಿದ್ದರೆ ವಾಸನೆ ಬರ್ತದೆ, ಆಗ ಬುದ್ಧಿ ಉಪಯೋಗಿಸಬೇಕು.
ಹಾ, ಏನು?
ನೀರಿಗೆ ಬಿದ್ದಂತಹ ಚಂದನವನ್ನು ಶ್ರೀಗಂಧವನ್ನು ತೆಗೆದು ಸ್ವಲ್ಪ ನೀರು ಹಾಕಿ ಬಂಡೆಗೆ ತೆಗೆಸಿ ಪರಿಮಳ ಹೊರಗೆ ಬರ್ತದೆ ನೋಡು.
ತೇಯುವುದಕ್ಕೆ ಪ್ರಾರಂಭಿಸಿದ್ದೇನಲ್ಲ, ದಾನವ ಅನ್ವಯ ಏನಾಗಿದೆ ಎನ್ನುವುದನ್ನು ಆಲೋಚನೆ ಮಾಡಿ ನೋಡು.
ಓ, ಕೆಲವರೆಲ್ಲ ಸತ್ತಿದ್ದಾರೆ.
ಏನು? ಹೌದು, ಎಷ್ಟಾದರೂ ಆತ ದುಷ್ಟನಲ್ವೇ?
ಹ ಅಮ್ಮ, ಅವ ದುಷ್ಟನಾದದ್ದಲ್ಲ, ಹುಟ್ಟುವಾಗ ಒಳ್ಳೇದಿದ್ದ, ಅವನ ಒಟ್ಟಿಗಿದ್ದವರು ಸರಿ ಇಲ್ಲ.
ಓ ಹಾ ಹ್ಮ್
ಸಹವಾಸ ದೋಷದಿಂದ ಎಲ್ಲರೂ ಕೆಡುವುದು.
ಹಾ ಏನು?
ಆಲೋಚನೆ ಮಾಡು. ಒಂದು ನೀರಿನ ಹನಿ ಕಾದ ಕಬ್ಬಿಣದ ಮೇಲೆ ಬಿದ್ದಾಗ ಹೇಳ ಹೆಸರಿಲ್ಲದ ಮಾಯಾಗುತ್ತದೆ.
ಹಾ ಹ್ಮ್
ಅದುವೇ ನೀರಿನ ಹನಿ ತಾವರೆ ಎಲೆಯ ಮೇಲೆ ಬಿದ್ದಾಗ ಮುತ್ತಿನ ಹಾಗೆ ಕಾಣ್ತದೆ.
ಹ್ಮ್
ಅದುವೇ ನೀರಿನ ಹನಿ ಸ್ವಾತಿ ಮಳೆಯಲ್ಲಿ ಕಪ್ಪೆ ಚಿಪ್ಪಿನ ಒಳಗೆ ಹೋದ್ರೆ ಮುತ್ತಾಗುವುದಿಲ್ವಾ?
ಹ್ಮ್
ಇದು ಸಹವಾಸ ದೋಷದಿಂದ ಉತ್ತಮ ಮಧ್ಯಮ ಅಧಮನಾಗುವುದಕ್ಕೆ ಸಾಧ್ಯ.
ಹಾ
ಒಟ್ಟಿಗೆ ಇದ್ದವರವರ ಕಿವಿ ತಿನ್ನುವುದಮ್ಮ.
ಹಾಗಾದ್ರೆ ಒಟ್ಟಿಗೆ ಅವರ ಜೊತೆಯಲ್ಲಿ ನೀನು ಇದ್ದಿ, ನೆನಪಿಟ್ಟುಕೋ.
ಹಾಗಾಗಿ ಒಂದು ಕೆಲಸ ಮಾಡುವ, ನಾನು ಸ್ವಲ್ಪ ಇನ್ನೂ ಕೂಡ ಸರಿ ಇದ್ದೇನೆ.
ಹಾ ಹಾ
ಹೀಗೆ ಮಾಡುವ, ಪರುಷಮಣಿ ಅಂತ ಒಂದುಂಟು.
ಹಾ
ಆ ಪರುಷಮಣಿ ಕಬ್ಬಿಣವನ್ನು ಸೋಕಿದ್ರೆ ಕಬ್ಬಿಣ ಚಿನ್ನವಾಗುತ್ತದಂತೆ, ಮತ್ತೆ ಚಿನ್ನವಾಗೇ ಉಳಿಯುತ್ತದೆ.
ಹ್ಮ್ ಹಾ ಹಾ ಹ್ಮ್
ಅವ ಶುಂಭ ಕಬ್ಬಿಣ, ನೀನು ಪರುಷಮಣಿ. ಈ ಪರುಷಮಣಿಯನ್ನು ಕೊಂಡು ಹೋಗಿ ಚಿನ್ನಕ್ಕೆ ತಾಗಿಸುವುದು, ಅದು ಚಿನ್ನ ಆಗಲಿ.
ಈಗ ಪರುಷಮಣಿಯೇ ಹೋಗುವುದಾ ಕಬ್ಬಿಣವೇ ಬರುವುದಾ?
ಕಬ್ಬಿಣ ಬರ್ಲಿಕ್ಕೆ ಹೊರಟಿತ್ತು, ಕಿರೀಟ ಕಟ್ಟಿ ಹೊರಟಿದ್ದ, ನಾನೇ ಹೋಗಿ ನಾನು ಹೋಗ್ತೇನೆ ಅಂತ ಹೇಳಿದ್ದು.
ಹಾ ಹಾ ಏನು?
ಮತ್ತೆ ಒಂದುಂಟಮ್ಮ, ಯಜಮಾನನೇ ಮೊದಲು ಬಂದ್ರೆ ಎಲ್ಲ ಹೇಳ್ತಾರೆ ಈ ಸಲ ಅವರಲ್ಲಿ ಏನು ಜನವೇ ಇಲ್ಲ ಅಂತ.
ಹಾ ಹಾ ಹಾ
ನಮ್ಮಲ್ಲಿ ಎಷ್ಟು ಮಂದಿ ಇದ್ದಾರೆ ಅಂತ ಎಲ್ಲ ಕಳಿಸಿಕೊಟ್ಟ.
ಹಾ ಅದರ ಅರ್ಥ ಏನು?
ಹಾ
ಬಾವಿಯ ಆಳವನ್ನು ತಿಳಿಯುವುದಕ್ಕೆ ಮತ್ತೊಬ್ಬರನ್ನು ದೂಡಿ ಹಾಕಿ ನೋಡಿದ ಹಾಗೆ.
ಹೌದೌದು, ಹ
ಹಾಗಾಯ್ತು. ಹಾಗಾದ್ರೆ ಈಗ ಕಬ್ಬಿಣಕ್ಕಾಗಬೇಕಾದದ್ದು ಚಿನ್ನ ಅಲ್ವೇ?
ಹೌದು,
ಕಬ್ಬಿಣವೇ ಬರಬೇಕಾಗಿತ್ತಲ್ಲ.
ಕೊನೆಗೆ ಬರ್ತದೆ ನಾನು ಹೋದ ಮೇಲೆ.
ಯಾವಾಗ? ನೀ ಹೋದ ಮೇಲೆ ಅದಾಗುವುದಿಲ್ಲ ರಕ್ತ ಬೀಜ.
ಹಾ ಹಾ
ಯಾಕೆ ಬಲ್ಲೆಯ? ಅದು ಬರ್ಲಿಲ್ಲ ಅಂತಾದ್ರೆ ಅದರ ಅರ್ಥ ಏನು?
ಏನು?
ಆತ ಒಬ್ಬ ಅಂಜುಪೂತ ಷಂಡ, ಆತನನ್ನು ಒಳಗೆ ಹೋಗಿ ಹೇಳಿ.
ವಿಕ್ರಮ ಎಲ್ಲ ವಿಕ್ರಮವನ್ನು ಮೆರೆಯುವುದು ಎಲ್ಲರಲ್ಲಿ ರಕ್ತ ಬೀಜಾಖ್ಯಕರೇ ಇತಿಹಾಸ ಭಂಗಿಸುವ ಸಮರ್ಥರು ನಿನ್ನ ಜಾಡೆ.